Davanagere ನಗರದ ಡಿಆರ್ಎಂ ವಿಜ್ಞಾನ ಕಾಲೇಜಿನಲ್ಲಿ ರಿಫ್ಲೆಕ್ಟರ್ ಟೆಲಿಸ್ಕೋಪ್ ಬಿಡುಗಡೆ ಕಾರ್ಯಕ್ರಮ ಸೋಮವಾರ ನಡೆಯಿತು. ವಿಶ್ವ ದಾಖಲೆ ಸೃಷ್ಟಿಸಿದ ಟೆಲಿಸ್ಕೋಪ್ ತಯಾರಿಕಾ ಶಿಬಿರದಲ್ಲಿ ಭಾಗವಹಿಸಿದ್ದ ಕಾಲೇಜಿನ ಭೌತ ವಿಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಎಂಆರ್ ಶ್ರೀರಂಗಪ್ಪ, ಬಿಎಸ್ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿನಿ ಅನಿತಾ ಹಾಗೂ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಜಿಲ್ಲಾ ಘಟಕದ ಅಧ್ಯಕ್ಷ ಎಂಆರ್ ಜಗದೀಶ್ ಅವರನ್ನು ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಬಿಐಇಟಿ ನಿರ್ದೇಶಕ ಪ್ರೊಫೆಸರ್ ವೈ ವೃಷಭೇಂದ್ರಪ್ಪ, davanagere ವಿಶ್ವವಿದ್ಯಾನಿಲಯದ ನಿವೃತ್ತ ಕುಲಸಚಿವ ಜಯದೇವಪ್ಪ, ಎವಿಕೆ ಕಾಲೇಜಿನ ಪ್ರಾಂಶುಪಾಲರಾದ ಕಮಲಾ ಸೊಪ್ಪಿನ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದು, ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ರೂಪಶ್ರೀ ಅಧ್ಯಕ್ಷತೆ ವಹಿಸಿದ್ದರು. ಐಕ್ಯೂಎಸಿ ಸಂಚಾಲಕ ಡಾಕ್ಟರ್ ಮಂಜುರಾಜ್ ಟಿ, ಭೌತ ವಿಜ್ಞಾನದ ವಿಭಾಗದ ಮುಖ್ಯಸ್ಥ ಹರೀಶ್ ಕುಮಾರ್ ಹಾಗೂ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳಿದ್ದರು.
ಫಸ್ಟ್ ಟೆಲಿಸ್ಕೋಪ್ ಮೇಕಿಂಗ್ ಪ್ರೋಸೆಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಟೆಲಿಸ್ಕೋಪ್ ಮೇಕಿಂಗ್ ಪ್ರೋಸೆಸ್ ಅಲ್ಲಿ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ರಫ್ ಗ್ರೈಂಡಿಂಗ್. ಈ ರಫ್ ಗ್ರೈಂಡಿಂಗ್ ಅಲ್ಲಿ ನಾವು ಟೋಟಲ್ ಆಗಿ ಮೂರು ಕೆಮಿಕಲ್ಸ್ ನ ಯೂಸ್ ಮಾಡ್ತೀವಿ. ಅಂದ್ರೆ ಒಂದು ಸಿಲಿಕಾನ್ ಕಾರ್ಬೈಡ್ 100 ಒಂದು, ಸಿಲಿಕಾನ್ ಕಾರ್ಬೈಡ್ 120 ಒಂದು, ಸಿಲಿಕಾನ್ ಕಾರ್ಬೈಡ್ 180 ಒಂದು. ಅದರಲ್ಲಿ ನಾವು ಉಜ್ಬೇಕಾದ್ರೆ ನಮಗೆ ಕೊಟ್ಟಿರೋಂಥ ಗ್ಲಾಸ್ ಹೆಂಗಿರುತ್ತೆ ಅಂದ್ರೆ ಫುಲ್ ಸ್ಮೂತ್, ಯಾವ ತರ ಅಂದ್ರೆ ಒಂದು ಮನೇಲಿ ಯಾವ್ದಾದ್ರು ಒಂದು ಪ್ಲೇಟ್ ಇರುತ್ತಲ್ಲ, ಅಷ್ಟು ಸ್ಮೂತ್ ಆಗಿ ರಫ್ ಆಗಿರುವಂತ ಗ್ಲಾಸ್ ಅದು ಸರ್ಫೇಸ್ ಎಲ್ಲ ಫುಲ್ ಸಾಫ್ಟ್ ಆಗಿರುತ್ತೆ. ಆ ಗ್ಲಾಸ್ ನ ಕೊಟ್ಟಿರ್ತಾರೆ. ಅದನ್ನ ನಾವು ಕಾನ್ಕೇವ್ ಶೇಪಿಗೆ ತರಬೇಕು. ಆ ಕಾನ್ಕೇವ್ ಶೇಪಿಗೆ ತರೋದಕ್ಕಂತಾನೆ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಅದರಿಂದ ಸೆಂಟರ್ ಟು ಸೆಂಟರ್ ಗೇಜ್ ಆಗಿ ಹ್ಯಾಂಗ್ ಓವರ್ ಆಗೋ ತರ ಉಜ್ಬೇಕಾಗುತ್ತೆ. ಮತ್ತೆ ಡಬ್ಲ್ಯೂ ಸ್ಟ್ರೋಕ್ ಆಗ್ಬೇಕಾಗುತ್ತೆ, ಮತ್ತೆ ಜಿಗ್ಜಾಗ್ ಹಾಕಿ ಉಜ್ಬೇಕಾಗುತ್ತೆ. ನಾವೇನಾದ್ರೂ ನಮ್ಮ ಕಾನ್ಸಂಟ್ರೇಷನ್ ನ ಮೀರಿ ಇಲ್ಲ ಜಾಸ್ತಿ ಎಫರ್ಟ್ಸ್ ಹಾಕಿ ಏನಾದ್ರು ಉಜ್ಜಿದ್ರೆ ಗ್ಲಾಸ್ ಒಂದು ಕಿತ್ಕೊಂಡು ಹೋಗಿರೋದು, ಇಲ್ಲಾಂದ್ರೆ ಕೈ ನೋವೆಲ್ಲ ಬಂದಿರೋದು. ಅದಕ್ಕೆಲ್ಲ ಪ್ರೊಸೆಸಿಂಗ್ ಎಲ್ಲ ಇತ್ತು. ಹಿಂಗೆ ಬೆನ್ನೆಲ್ಲ ಸ್ಟ್ರೈಟ್ ಮಾಡ್ಕೊಂಡು ಕೂತ್ಕೊಳ್ರಿ.